ಧರ್ಮಸ್ಥಳ ಜನಜಾಗೃತಿ ಯಾತ್ರೆ.
ಹರಿ ಓಂ, ನಮಸ್ತೆ. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ ಇನ್ನೂರ ತೊಂಬತ್ತು ದೇವಸ್ಥಾನಗಳೊಂದು ಯಾತ್ರೆಯನ್ನು ಕೈಗೊಂಡಿದ್ದೀವಿ. ಈಗ ನಾವು ನಲವತ್ತೆಂಟನೇ ಕ್ಷೇತ್ರಕ್ಕೆ ಬಂದಿದ್ದೀವಿ. ಇದು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಮೆಣಸಿನಹಳ್ಳಿ ಗ್ರಾಮದಲ್ಲಿದೆ. ಇದು ಒಂದು ನಿರ್ಮಾಣಗೊಳ್ಳುತ್ತಿರುವ ಟೆಂಪಲ್. ಬನ್ನಿ ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು. ಇದು ಒಂದು ಏಯ್ಟಿ ಪರ್ಸೆಂಟ್ ದೇವಸ್ಥಾನ ಕಂಪ್ಲೀಟ್ ಆಗಿದೆ. ಹಾಗೆ ಇವತ್ತು ಚನ್ನಪಟ್ಟಣಕ್ಕೆ ಬಂದಿರೋದ್ರಿಂದ ವಿಶೇಷವಾಗಿ ನಮ್ಮ ಮಹೇಶ್ ಮಾತೃಭೂಮಿಯವರು ನಮ್ಮ ಜೊತೆ ಇದ್ದಾರೆ. ಅವರು ಕೂಡ ತಿಳಿಸ್ಕೊಡ್ತಾರೆ ವಿಚಾರ. ನಮಸ್ತೆ ಮಹೇಶ್ ಜಿ, ನಿಮ್ಮ ಚನ್ನಪಟ್ಟಣಕ್ಕೆ ಬಂದಿದ್ದೀವಿ. ಚನ್ನಪಟ್ಟಣದಲ್ಲಿರುವಂಥ ದೇವಸ್ಥಾನ ಬನ್ನಿ ನೋಡೋಣ.
ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇದು ಮೆಣಸಿನಹಳ್ಳಿ ಚನ್ನಪಟ್ಟಣ ತಾಲೂಕಿನಲ್ಲಿದೆ. ಚನ್ನಪಟ್ಟಣ ತಾಲೂಕು ಬೆಂಗಳೂರು ದಕ್ಷಿಣಕ್ಕೆ ಬಂದಿದೆ. ಈಗ ಮೊದಲು ರಾಮನಗರ ಜಿಲ್ಲೆಯಾಗಿತ್ತು. ಆ ಈ ಒಂದು ದೇವಸ್ಥಾನ ಮೊದಲು ಇದ್ದಂತಹ ಫೋಟೋಕ್ಕೂ ಇವಾಗಿರುವಂತಹ ಈ ನಿರ್ಮಾಣ ಹಂತದಲ್ಲಿರುವಂತಹ ಈ ಒಂದು ಸ್ಥಿತಿ ನೋಡ್ತೀರಾ, ಇದು ಎರಡಕ್ಕೂ ಕೂಡ ಅಜಗಜಾಂತರ ವ್ಯತ್ಯಾಸ ಇದೆ. ನೀವು ಫೋಟೋ ನೋಡಿದ್ರೆ ಕ್ಲೀನಾಗಿ ಗೊತ್ತಾಗತ್ತೆ. ನೋಡಿ, ಈ ಊರಿನ ಗ್ರಾಮಸ್ಥರ ಜೊತೆಗೆ ಧರ್ಮಸ್ಥಳದ ಆ, ಒಂದಷ್ಟು ಸಹಾಯ ಜೊತೆಗೆ ಆ, ಮುಜರಾಯಿ ಇಲಾಖೆಯಿಂದ ಒಂದಷ್ಟು ಸಹಾಯ ಎರಡೂ ತಗೊಂಡು ಊರಿನ ಗ್ರಾಮಸ್ಥರು ಕೂಡ ಒಂದ್ ಸ್ವಲ್ಪ ಅದಕ್ಕೆ ಹಣ ಹಾಕಿ ಇದನ್ನ ನಿರ್ಮಾಣ ಮಾಡಬೇಕಾದಂತಹ ಒಂದು ಉದ್ದೇಶ ಇರುತ್ತೆ. ಆದ್ರೆ ಯಾವ ಕಾರಣಕ್ಕೋಸ್ಕರ ಇದು ಹೀಗೆ ಈ ಒಂದು ಸ್ಥಿತಿನಲ್ಲಿದೆ ಅಂತ ನಮ್ಗೆ ಗೊತ್ತಿಲ್ಲ. ಇಲ್ಲಿಯ ಊರಿನ ಆ, ಒಂದಷ್ಟು ಗ್ರಾಮಸ್ಥರನ್ನು ಕೂಡ ಮಾತಾಡಿಸುವಂತ ಕೆಲಸವನ್ನ ಮಾಡ್ತೀವಿ. ಅವ್ರ ಹತ್ರನೇ ಇದರ ಸ್ಥಿತಿ ಯಾಕೆ ಹೀಗಾಗಿದೆ ಅನ್ನೋದನ್ನ ನಾವು ಮಾತಾಡ್ತೀವಿ. ಆ ಬನ್ನಿ, ನಮ್ಮ ದಯ್ಯವರು ಮುಂದೆ ಕಂಟಿನ್ಯೂ ಮಾಡಿ.
ಇದು ನಿರ್ಮಾಣಗೊಂಡಿರೋ ಕೆಲಸ ತುಂಬಾ ದಿನಗಳಿಂದ ಬಾಕಿಲಿದೆ ಅಂತ ನೋಡತ್ ನಾವು ಅನ್ಸುತ್ತೆ. ಒಳಗಡೆ ತುಂಬಾ ಬಾವುಲಿಗಳು ಸೇರ್ಕೊಂಡ್ಬಿಟ್ಟಿದೆ. ನಾವು ಒಳಗಡೆ ಹೋಗೋ ಪ್ರಯತ್ನ ಮಾಡಿದ್ವಿ, ಯಾವುದೇ ದೇವರಿಲ್ಲ ಒಳಗಡೆ. ಕೆಲಸ ಮಾತ್ರ ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಆಗಿದೆ. ಏನ್ ನೀವು ನೋಡ್ತಿದ್ರಿ ಎಲ್ಲ ರೆಡಿ ಇದೆ. ಒಂದು ಬಾಗಿಲುಗಳು ಹಾಕಿದ್ರೆ ಅಷ್ಟೇನೆ ಕಂಪ್ಲೀಟ್ ಆಗ್ಬಿಡುತ್ತೆ ದೇವಸ್ಥಾನ. ತುಂಬಾ ಚೆನ್ನಾಗಿದೆ. ನೀವು ನೋಡ್ಬೋದು ಫೋಟೋದಲ್ಲಿ ಹಳೆ ದೇವಸ್ಥಾನ ಹೇಗಿತ್ತು ಅಂತಂದ್ರೆ ಮೇಲೆಗಡೆಲ್ಲ ಗಿಡ ಗಂಟೆಗಳು ಬೆಳ್ಕೊಂಡು ಇದು ದೇವಸ್ಥಾನವೇ ಅಲ್ಲ ಅನ್ನೋ ಒಂದು ರೀತಿನಲ್ಲಿ ಕಾಣಿಸ್ತಾ ಇತ್ತು. ಅದನ್ನೆಲ್ಲ ಪೂರ್ತಿ ಇಳಿಸಿ ಮತ್ತೆ ಹೊಸದಾಗಿ ದೇವಸ್ಥಾನ ಕಟ್ಟಿದ್ದಾರೆ. ಆದರೆ ಯಾವ್ದೋ ಕಾರಣದಿಂದ ಈ ದೇವಸ್ಥಾನ ಇನ್ನೂ ಉದ್ಘಾಟನೆ ಆಗಿಲ್ಲ. ಬನ್ನಿ ಒಂದು ಸುತ್ತ ಒಂದು ನೋಡ್ಕೊಂಡ್ ಬರೋಣ ದೇವಸ್ಥಾನವನ್ನ.
ಇವಾಗ ದೇವಸ್ಥಾನ ನೋಡ್ತೀರ ನೀವು, ಪೂರ್ಣ ಈ ಒಂದು ಸ್ವರೂಪ ಸ್ವರೂಪದಲ್ಲಿದೆ. ಆ ದೇವಸ್ಥಾನ ಮಾಡೋದು ಮತ್ತೆ ಅದನ್ನ ನಿರ್ವಹಿಸೋದು ಒಂದು ಸವಾಲಿನ ಕೆಲಸನೇ ಸರಿ ಅಂತ ಹೇಳ್ಬೇಕು. ಆ ಇಡೀ ಊರಿಗೆ ಒಂದು ಕಳಸಪ್ರಾಯವಾಗುವಂತಹ ಈ ಒಂದು ದೇವಸ್ಥಾನ ಆ ಇವತ್ತು ಈ ಒಂದು ಒಳ್ಳೆ ಸ್ಥಿತಿಗೆ ತಗೊಬಂದಿದ್ದಾರೆ. ಇದು ಊರಿನ ಗ್ರಾಮಸ್ಥರು ಜೊತೆಗೆ ಆ ಎಲ್ಲ ಆ, ಸಂಘ ಸಂಸ್ಥೆಗಳ ಒಂದು ಆ, ಸಹಾಯ ಇವೆಲ್ಲವೂ ಕೂಡ ಬೇಕೇ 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 ಬೇಕು. ಆ, ಧರ್ಮಸ್ಥಳ ಸಂಸ್ಥೆ ಈ ಒಂದು ದೇವಸ್ಥಾನ ನಿರ್ಮಾಣಕ್ಕೆ ಇಷ್ಟೆಲ್ಲ ಕಾಂಟ್ರಿಬ್ಯೂಟ್ ಮಾಡ್ತಿರುವಂಥದ್ದು ನಿಜಕ್ಕೂ ಒಂದು ಖುಷಿಪ್ರಾಯವಾದಂತಹ ಕೆಲಸನೇ ಸರಿ ಅಂತ ಹೇಳ್ಬೋದು. ಆ ಜೊತೆಗೆ ಇದುವರೆಗೂ ಆ ಈ ಒಂದು ಹಳ್ಳಿಯ ಜನಗಳ ಒಂದು ಆ, ವಿಚಾರಗಳು ಅವರ ಒಂದು ಆ, ಬಾಯಿನಲ್ಲೇ ಕೇಳೋಣ ಈ ದೇವಸ್ಥಾನದ ಬಗ್ಗೆ. ಆ, ನಮ್ಗೆ ಇಲ್ಲಿ ಏನ್ ಕಾಣಿಸ್ತು ಆ ಸಂಬಂಧಪಟ್ಟಾಗೆ ನಿಮ್ಗೆ ವಿಚಾರವನ್ನ ಮುಟ್ಸೋದಕ್ಕೆ ಪ್ರಯತ್ನ ಪಡ್ತಿದ್ವಿ. ಹೇಳಿ.
ಕೆಲಸ ನಡೀತಾ ಇದೆ, ವೈರಿಂಗ್ ಎಲ್ಲ ಮಾಡಿದ್ದಾರೆ.
ಹ್ಮ್
ಒಳಗಡೆ ಮಾತ್ರ ಸ್ವಲ್ಪ ತುಂಬಾ ಇದಾಗಿದೆ, ಬಿಟ್ರೆ ಕೆಲಸ ನಡೀತಾ ಇದೆ.
ಹ್ಮ್
ಒಂದ್ ಸ್ವಲ್ಪ ಮಟ್ಟಿಗೆ ವೈರಿಂಗ್ ಎಲ್ಲ ಆಗಿದೆ, ಲೈಟಿಂಗ್ ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದಾರೆ ನೋಡಿ, ನೋಡ್ಬೋದು.
ಹ್ಮ್
ಬಟ್ ಒಳಗಡೆ ಮಾತ್ರ ಹಕ್ಕಿಗಳು ಸೇರ್ಕೊಂಡು ಹ್ಮ್, ತುಂಬಾ ಅವ್ಯವಸ್ಥೆ ಆಗಿದೆ. ಬಿಟ್ಟರೆ ಹೊರಗಡೆ ಎಲ್ಲ ನೋಡಿ ತುಂಬಾ ಚೆನ್ನಾಗಿದೆ. ಹಾಗೆ ಇಲ್ಲಿ ಆ, ನೀವು ಶಿಲಾಶಾಸನ ಕೂಡ ನೋಡ್ಬೋದು, ಹಳೆಯ ಶಾಸನಗಳೆಲ್ಲ ನೋಡ್ಬೋದು. ಬನ್ನಿ ಶಾಸನ ತೋರ್ಸೋಣ.
ಸ್ನೇಹಿತರೆ, ಇಲ್ಲಿ ಆ ದ- ಈ ಶಾಸನ ಕೂಡ ಬರ್ದಿದ್ದಾರೆ. ಸ್ನೇಹಿತರೆ, ಇವಾಗ ಏನ್ ನೀವು ನೋಡಿದ್ರಿ, ಇಷ್ಟು ಕೂಡ ಆ ಧರ್ಮಸ್ಥಳ ಸಂಸ್ಥೆ ಒಂದು ಕಾಂಟ್ರಿಬ್ಯೂಟ್ ಇದೆ. ಜೊತೆಗೆ ಮುಜರಾಯಿ ಇಲಾಖೆಯವರು ಕೂಡ ಸಪೋರ್ಟ್ ಇರುತ್ತೆ. ಅದಕ್ಕಿಂತ ಮುಖ್ಯವಾಗಿ ಊರಿನ ಜನತೆ ಈ ಒಂದು ದೇವಸ್ಥಾನವನ್ನ ಪೂರ್ಣಗೊಳಿಸೋದಕ್ಕೆ ಅವ್ರದ್ದೆಲ್ಲ ಸಹಕಾರ ಬಹಳ ಮುಖ್ಯ ಆಗುತ್ತೆ. ನಮ್ಗಂತೂ ಈಗ ಏನು ಇಲ್ಲಿ ಆ ಕಾಣಿಸ್ತು ಅಷ್ಟು ವಿಚಾರಗಳನ್ನ ಹೇಳಲಿಕ್ಕೆ ಮಾತ್ರ ನಾವು ಸಮರ್ಥರಿದ್ದೀವಿ. ಅದರ ಹಿನ್ ಹಿಂದೆಪ್ಟ್ ಹೋಗಿ ಅದು ಏನು ವಿಚಾರ ಅಂತ ಗೊತ್ತಿಲ್ಲ, ಅದನ್ನ ಊರಿನ ಗ್ರಾಮಸ್ಥರನ್ನ ಕೇಳಬೇಕು. ಆ ಒಂದು ಕೆಲಸವನ್ನು ಕೂಡ ಮಾಡ್ತೀವಿ. ಮತ್ತೆ ಈ ಒಂದು ವಿಚಾರದಲ್ಲಿ, ಈ ಒಂದು ವಿಷಯದಲ್ಲಿ ಹೇಳೋದೇನಂದ್ರೆ, ನಿಮ್ಮ ಊರಿನ ಅಕ್ಕಪಕ್ಕದಲ್ಲೂ ಕೂಡ ಇಂಥ ದೇವಸ್ಥಾನಗಳಿರ್ತವೆ. ಅಂತ ದೇವಸ್ಥಾನಗಳಿದ್ರೆ ಅಂಥದ್ನ ನೀವೆಲ್ಲರೂ ಸೇರಿ ಜೀರ್ಣೋದ್ಧಾರ ಮಾಡುವಂಥ ಕೆಲಸಗಳನ್ನ ಮಾಡಿ. Because ಈ ಒಂದು ಇಂತಹ ಕೆಲಸಕ್ಕೆ ತುಂಬಾ ಜನ ಕೈ ಜೋಡಿಸ್ತಾರೆ. ಆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ. ಮಿಕ್ಕಿದ್ದು ಜೈ.
ಹ, ಈ ದೇವಸ್ಥಾನ ಆದಷ್ಟು ಬೇಗ ಕಂಪ್ಲೀಟ್ ಆಗಿ ಆ, ದೇವ್ರ ಪ್ರತಿಷ್ಠಾಪನೆ ಆಗಲಿ ಅಂತ ಕೇಳ್ಕೊಳ್ತೀವಿ. ಹಾಗೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಧನ್ಯವಾದ.